ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೊಸದಾಗಿ ವೀಡಿಯೋ ಮಾಡ್ತಾ ಇರೋದ್ರಿಂದ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಆಗುತ್ತೆ. ನಾನು ಹೊಸ ಹೊಸ ವೀಡಿಯೋಗಳನ್ನ ಮಾಡಿಬಿಟ್ಟು ಮತ್ತೆ ನಿಮಗೆ ತೋರಿಸೋದಕ್ಕೆ ನನಗೆ ಈಸಿ ಆಗುತ್ತೆ. ದಯವಿಟ್ಟು ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ನಾಲ್ಕು ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ನಾನು ನಿಮಗೆ ಹೆಣ್ಮಕ್ಳನ್ನ ಅರಿಶಿನ ಕುಂಕುಮಕ್ಕೆ ಕರೆದಾಗ ಅವ್ರಿಗೆ ಯುನಿಕ್ಕಾಗಿ ಕಾಣಿಸೋ ರೀತಿ ಒಂದು ಕಿಟ್ ಮಾಡೋದನ್ನ ನಾನು ತೋರಿಸ್ಕೊಡ್ತೀನಿ. ನೀವು ಈಗ ನಾವು ಅರಿಶಿನ ಕುಂಕುಮ ಕರೆದಾಗ ಮಾಮೂಲು ಬ್ಲೌಸ್ ಪೀಸ್ ಮೇಲೇ ಇಟ್ಬಿಟ್ಟು, ಬ್ಲೌಸ್ ಪೀಸ್ ಮೇಲೇ ಎಲೆ, ಅಡಿಕೆ, ತಾಂಬೂಲ, ಬಳೆ ಎಲ್ಲ ಇಟ್ಬಿಟ್ಟು ಹಿಂಗೆ ಕೈಗೆ ಕೊಡ್ತೀವಿ. ಬಟ್ ಇವತ್ತು ನಾನು ನಿಮಗೆ ಯುನಿಕ್ಕಾಗಿ ಕಾಣಿಸೋ ರೀತಿ ಕೊಡೋದನ್ನ ತೋರಿಸ್ಕೊಡ್ತೀನಿ. ನಾವು ಹೆಣ್ಮಕ್ಳಿಗೆ ಕೊಡೋ ಬ್ಲೌಸ್ ಪೀಸ್ ಇದೆಯಲ್ಲ, ಆ ಬ್ಲೌಸ್ ಪೀಸ್ನ ತಗೊಂಡ್ಬಿಟ್ಟು ಆ ಬ್ಲೌಸ್ ಪೀಸ್ನ ಉದ್ದುದ್ದ 4 ಫೋಲ್ಡ್ ಮಾಡೋಣ ಸಾಕು. ತುಂಬ ಚಿಕ್ಕದಾದರೆ ಮತ್ತೆ ನಮಗೆ ಅಗಲ ಸಾಲ್ ಶಾರ್ಟೇಜ್ ಬರುತ್ತೆ. ಸೊ ಆ ಬ್ಲೌಸ್ ಪೀಸ್ನ ಕೊಡೋ ಬ್ಲೌಸ್ ಪೀಸ್ನ ಈ ಥರ ಉದ್ದಗೆ 4 ಫೋಲ್ಡ್ ಮಾಡೋಣ. ಈಗ 4 ಫೋಲ್ಡ್ನ ನೀಟ್ ಮಾಡೋಣ. ಒಂದು ಸೈಡ್ ಫುಲ್ಲು ಸುಕ್ಕು ಬರದೇ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳೋಣ. ನಾವು ಎಷ್ಟು ಯೂನಿಕಾಗಿ ಕಾಣುತ್ತೆ ಅಂದರೆ ಅಷ್ಟು ಯೂನಿಕಾಗಿ ಕಾಣುತ್ತೆ. ಮಾಡಿ ನೋಡಿ ಒಂದು ಸಾರಿ. ಈಗ ಬಳೆಗಳು ಕೊಟ್ಟೆ ಕೊಡ್ತೀವಿ ಮುತ್ತೈದೆಯರಿಗೆ, ಮುತ್ತೈದೆಯರಿಗಾಗಲಿ ಹೆಣ್ಮಕ್ಳಿಗಾಗಲಿ ಬಳೆಗಳು ಕೊಟ್ಟೆ ಕೊಡ್ತೀವಿ ನಾವು. ಆ ಬಳೆಗಳಿಂದನೇ ಇವಾಗ ಮೇನ್ ಕಿಟ್ ತಯಾರಾಗೋದು. ನೋಡೋಣ ಹೇಗೆ ಮಾಡೋದು ಅಂತಂದು. ಈಗ ನೀವು ಎಷ್ಟು ಬಳೆ ಕೊಡ್ತೀರಾ? ಐದಂತೂ ಕಂಪಲ್ಸರಿ ಕೊಟ್ಟೆ ಕೊಡ್ತೀರಾ. 5ನ್ನ 2 ಭಾಗ ಮಾಡ್ಕೊಳ್ಳಿ. ಮೂರು ಬಳೆ ಒಂದು ಸೈಡು, 2 ಬಳೆ ಒಂದು ಸೈಡ್ ಆದರೂ ಮಾಡ್ಕೊಳ್ಳಿ. ಇಲ್ಲ ಡಜನ್ ಹಾಕ್ತೀವಿ ಅಂದರೆ 6 ಬಳೆ ಒಂದು ಸೈಡು, ಇನ್ನು ಮತ್ತೆ ಒಂದು ಸೈಡು 6 ಬಳೆ, ಆ ಥರ ಡಿವೈಡ್ ಮಾಡ್ಕೊಳ್ಳಿ. ಡಿವೈಡ್ ಮಾಡಿಕೊಂಡು ಅದನ್ನು ಎಡ್ಜಸ್ ಇರುತ್ತಲ್ಲ ಬ್ಲೌಸ್, ಈಗೇನು ನಾವು 4 ಫೋಲ್ಡ್ ಮಾಡಿರೋ ಎಡ್ಜಸ್, ಆ ಎಡ್ಜಸ್ ಒಳಗಿಂದ ಬಳೆಗಳನ್ನ ನಾವು ತೂರಿಸ್ಬಿಟ್ಟು ಇಡೋಣ. ಈಗ ತೋರಿಸ್ಬಿಟ್ಟು ಅದನ್ನು ನೀಟಾಗಿ ಮತ್ತೆ ನಾವು ಅಗಲ ಹಿಂಗೆ ಮಾಡೋಣ. ಅಗಲ ಮಾಡಿದ ಮೇಲೆ ಅದನ್ನು ಮಧ್ಯಕ್ಕೆ ಹಾಕೊಂಡಿರ್ತೀವಲ್ಲ ಬಳೆಗಳನ್ನ, ಈ ಕಡೆ ಬಟ್ಟೆ ಇರುತ್ತಲ್ವ, ಆ ಬಟ್ಟೆನ ಫೋಲ್ಡ್ ಮಾಡೋಣ ಒಳಗಡೆಗೆ. ಎರಡೂ ಸೈಡು ಬಟ್ಟೆನ ಮಧ್ಯದಲ್ಲಿ ಬರೋ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಳೋಣ. ಎಷ್ಟು ಅಂದರೆ ಅದನ್ನು ಅಗಲ ಮಾಡ್ಕೋಬೇಕು ಮಧ್ಯದಲ್ಲಿ. ಈ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಳೋಣ. ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡು ಮಧ್ಯದಿಂದ ನಾವು ಎರಡೂ ಬಳೆಗಳನ್ನ ಈ ಥರ ಎತ್ತಿ ಹಿಂಗೆ ಇಟ್ಕೊಂಡ್ರೆ ನಮ್ಮ ಕಿಟ್ ರೆಡಿ ಆಗೋಗುತ್ತೆ. ಇಷ್ಟೇ, simple, very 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 simple and ಯೂನಿಕ್ಕಾಗಿ ಕಾಣುತ್ತೆ. ಎಲ್ಲಾದರೂ ಹಿಂಗೆ ಎಲ್ಲ ಜೋಡಿಸ್ಬಿಟ್ಟು ಈಗ 9 ಜನ ಕರೆದಿದ್ದೀವಿ, 21 ಜನ ಕರೆದಿದ್ದೀವಿ, ನೀವು ಎಷ್ಟು ಜನನ ಕರಿತೀರಾ ನಿಮಗೆ ಐಡಿಯಾ ಇರುತ್ತೆ. ಅಷ್ಟನ್ನು ನೀವು ಮೊದಲೇ ಈ ಥರ ಮಾಡಿ ಇಟ್ಕೊಂಡಿದ್ರೆ ಕೊಡೋದಕ್ಕೂ ಈಸಿ ಆಗುತ್ತೆ, ಏನೂ ಮರೆಯೋದಿಲ್ಲ. ಮತ್ತು ನಾವು ಬಳೆ ಮರ್ತೋಯ್ತು, ಹಣ್ಣು ಮರ್ತೋಯ್ತು, ಆ ಪ್ರಾಬ್ಲಮ್ಮೇ ಇರೋದಿಲ್ಲ. ಒಂದು ಕಿಟ್ ಈ ಥರ ಕೊಟ್ಟು ಬಿಡ್ಬೋದು, ಅರಿಶಿನ ಕುಂಕುಮ ಕೊಟ್ಟು.
ಈಗ ಇದರೊಳಗೆ ನಾವು ಹಣ್ಣು, ಎಲೆ, ಅಡಿಕೆ, ಆಮೇಲೆ ಹೂವು ಅದೆಲ್ಲ ಹೇಗಿಡೋದು ಅಂತ ತೋರಿಸ್ತೀನಿ. ಈಗ ನಾವು ಕಾಮನ್ ನೀವೇನೇನು ಕೊಡಬೇಕು ಅಂದ್ಕೊಂಡಿದ್ದೀರಾ ಆ ಹಣ್ಣುಗಳು, ತಾಂಬೂಲ, ಎಲೆ, ಅಡಿಕೆ, ಅರಿಶಿಣ, ಅರಿಶಿನ ಕುಂಕುಮ ಅದನ್ನೆಲ್ಲ ಮಧ್ಯದಲ್ಲಿ ಇಟ್ಕೊಳ್ಳೋಣ. ನೀಟಾಗಿ ನೀಟಾಗಿ ಈ ಥರ ಇಟ್ಕೊಳ್ಳಿ ಮಧ್ಯದಲ್ಲಿ. ಎಲೆ ದೊಡ್ಡದಿತ್ತು ಅಂದರೆ ಇನ್ನೂ ಚೆನ್ನಾಗೇ ಕಾಣಿಸುತ್ತೆ ಹೊರಗೆಲ್ಲ, ಬಟ್ ಚಿಕ್ಕದಿದ್ರೂ ಪರವಾಗಿಲ್ಲ, ನಡೆಯುತ್ತೆ. ಎಲ್ಲ ನೀವೇನು ಕೊಡಬೇಕು ಅಂದ್ಕೊಂಡಿದ್ರೆ ಆ ಸೆಟ್ಟನ್ನೆಲ್ಲ ಒಳಗೆ ಈ ಥರ ಇಟ್ಕೊಳ್ಳಿ. ಒಳಗೆ ಇಟ್ಕೊಂಡ್ಮೇಲೆ ಈಗ ಹೌದು ಈಗ ಬಿದ್ದೋಗುತ್ತೆ ಮ್ಯಾಮ್, ಯಾವ ಥರ ಈಗ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. ಬಟ್ ಇದೆ ನೋಡಿ, ಅರಿಶಿನ ದಾರ ಕೊಟ್ಟೆ ಕೊಡ್ತೀವ ಹೆಣ್ಮಕ್ಳಿಗೆ, ಆ ಅರಿಶಿನ ದಾರ ತಗೋಬೋದು. ಇಲ್ಲಾಂದರೆ ಹೂವು, ನಿಮಗೆ ಹೂವು ರೇಟ್ ಕಾಸ್ಟ್ಲಿ ಇತ್ತು ಅಂದರೆ ಅರಿಶಿನ ದಾರ ತಗೊಳ್ಳಿ. ಹೂವು ರೇಟ್ ಕಡಿಮೆ ಇತ್ತು ಅಂದರೆ ಹೂವನ್ನೇ ಈ ರೀತಿ ನಾವು ಗಂಟು ಹಾಕೋಬೋದು, ಸ್ಪೆಷಲ್ಲಾಗಿ ಗಂಟು ಹಾಕೋಬೋದು ಅರಿಶಿನ ದಾರದಿಂದ. ಈ ಥರ ಯುನಿಕ್ಕಾಗಿ ಕಾಣಿಸೋ ರೀತಿ ಗಂಟು ಹಾಕೊಳ್ಳೋಣ. ಈ ಥರ ಗಂಟು ಹಾಕ್ಕೊಂಡು ಅದಕ್ಕೆ ನೀವು ಈ ಬೇಡ ನಮಗೆ ಅರಿಶಿನ ದಾರ ಅಂದರೆ ಹೂವಿನಲ್ಲೇ ಗಂಟು ಹಾಕಿ ಕೊಟ್ಟು ಬಿಡ್ಬೋದು. ಇಲ್ಲ ಅಂದರೆ ಈ ಥರ ಅರಿಶಿನ ದಾರದಲ್ಲಿ ಗಂಟು ಹಾಕೊಳ್ಳೋಣ. ಈಗ ಅದಕ್ಕೆ ನಾವು ಸಿಂಗಲ್ ಸಿಂಗಲ್ ಹೂ ಕೊಡ್ತೀವಿ ಅಂದರೆ ಆ ಸಿಂಗಲ್ ಹೂವು, ಶಾವಂತಿಗೆ ಹೂವು, ಇಲ್ಲಾಂದರೆ ಕನಕಾಂಬರ ಹೂವು, ಅದು ನಿಮ್ಮ ಚಾಯ್ಸು, ಯಾವ ಹೂವು ಬೇಕಾದರೂ ಇಟ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಯೂನಿಕ್ ಆಗಿರುತ್ತೆ. ಪ್ರತಿಯೊಬ್ಬ ಮುತ್ತೈದೆಯವ್ರಿಗೂ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೂ ನಾವು ಯೂನಿಕ್ಕಾಗಿ ಏನೋ ಒಂಥರ ಅಟ್ರ್ಯಾಕ್ಷನ್ ಆಗಿರೋ ಅಂಥ ಗಿಫ್ಟ್ ಕೊಟ್ಟಿರೋ ಫೀಲ್ ನಮಗಾಗುತ್ತೆ. ಹಾಗಾಗಿ ಇದನ್ನ ಒಂದ್ಸಾರಿ ಟ್ರೈ ಮಾಡಿ ನೋಡಿ, ನಿಮಗೂ ಅಯ್ಯಪ್ಪ ಇದನ್ನ ಮಾಡಿಟ್ಬಿಟ್ರೆ ತುಂಬ ಈಸಿ ಆಗಿಬಿಡುತ್ತೆ. ಪ್ರತಿ ಫಂಕ್ಷನ್ಸ್ಗಾಗಲಿ ಪ್ರತಿ ಇದಕ್ಕಾಗಲಿ ಇದೇ ಥರನೇ ಮಾಡಿಬಿಡ್ತಾರೆ, ಇನ್ನು ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಹಣ್ಣು ಎಲ್ಲೂ ಬಿದ್ದೋಗಲ್ಲ, ಅಡಿಕೆ ಬಿದ್ದೋಗೋದಿಲ್ಲ, ಅರಿಶಿನ ಕುಂಕುಮ ಬಿದ್ದೋಗೋದಿಲ್ಲ, ಏನೂ ಬಿದ್ದೋಗೋದಿಲ್ಲ. ಅವರೂ ನೀಟಾಗಿ ತಗೊಂಡು ಹೋಗ್ತಾರೆ. ಕವರ್ ಇಲ್ಲ ಅಂದ್ರೂ ನಡೆದೋಗುತ್ತೆ, ಕ್ಯಾರಿ ಬ್ಯಾಗ್ ಇಲ್ಲ ಅಂದ್ರೂ ನಡೆದೋಗುತ್ತೆ, ತಗೊಂಡು ಹೋಗ್ಬೋದು. ಅವರು ಮನೆಗೆ ಹೋದ್ಮೇಲೆ ಅದಿಷ್ಟೂ ಯೂಸ್ ಮಾಡ್ಕೊತಾರೆ, ಅಷ್ಟು ಯುನಿಕ್ಕಾಗಿ ಕಾಣಿಸುತ್ತೆ. ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ರೀತಿ ಎಲ್ಲರೂ ನಿಮಗೆ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂತು ಅಂತ ಹೇಳಿದ್ರಾ ಇಲ್ವಾ, ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಇದೇ ರೀತಿ ಇನ್ನೂ ಬೇರೆ ಬೇರೆ ಹೊಸ ವೀಡಿಯೋಗಳನ್ನ ನಿಮಗೆ ತೋರಿಸ್ತಾ ಇರ್ತೀನಿ. ನನ್ನನ್ನು ಎಂಕರೇಜ್ ಮಾಡಿ. ನಾನು ಹೊಸ ಚಾನಲ್ ಆಗಿರೋದ್ರಿಂದ ನನ್ನನ್ನು ಎಂಕರೇಜ್ ಮಾಡಿ. ಈಗ ನಾನು ಇನ್ನೊಂದು ಕಿಟ್ ಮಾಡ್ತಾ ಇದ್ದೀನಿ, ಅದನ್ನೇ ಫಾಸ್ಟಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಮುಂಚೆನೇ ನೀವು ಈಗ ತುಳಸಿ ಹಬ್ಬಕ್ಕಾಗಿರಲಿ, ಮತ್ತು ವರಮಹಾಲಕ್ಷ್ಮಿಗಾಗಿರಲಿ, ಗಣಪತಿಗಾಗಿರಲಿ, ಮಂಗಳಗೌರಿ ಆಗಿರಲಿ, ದಸರಾ ಹಬ್ಬ, ಲಕ್ಷ್ಮಿ, ನಮಗೆ ತುಂಬ ಹೆಣ್ಮಕ್ಳಿಗೆ ಇನ್ಮೇಲೆ ಶ್ರಾವಣ ಬಂತು ಅಂದರೆ ಅಪ್ ಟು ಕಾರ್ತಿಕ ಮಾಸ ಮುಗಿಯೋವರೆಗೂ ಅರಿಶಿನ ಕುಂಕುಮಕ್ಕೆ ಕರೆದೇ ಕರಿತೀವಿ, ನಾವು ಹೋಗ್ತಾ ಇರ್ತೀವಿ. ಈ ಐಡಿಯಾದಿಂದ ನೀವು ಮುಂಚೆನೇ ಮಾಡಿಟ್ಕೊಂಡ್ರಿ ಅಂದರೆ ನಿಮಗೆ ಟೆನ್ಷನ್ ಫ್ರೀ ಆಗುತ್ತೆ ಹಬ್ಬದಲ್ಲಿ. ಹಬ್ಬ ಇನ್ನ ಇದೆಯಪ್ಪ ಕರಿತಾ ಇದೀವಿ ಅರಿಶಿನ ಕುಂಕುಮಕ್ಕೆ ಅಂತಂದರೆ ಒಂದಿನ ಮುಂಚೆನೇ ಈ ರೀತಿ ಮಾಡಿಟ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ಟೆನ್ಷನ್ ಫ್ರೀ ಇರುತ್ತೆ. ಎಷ್ಟು ಜನ ಕರೆದಿದ್ರು ಅಷ್ಟು ಜನಕ್ಕೆ ನೀವು ಒಂದು ಕಿಟ್ಟಿಗೆ ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಅವರು ಖುಷಿಯಾಗಿ ಹೋಗ್ತಾರೆ, ವಾವ್ ತುಂಬ ಚೆನ್ನಾಗಿದೆ ಅಂತ ನೋಡಿಕೊಂಡು ಖುಷಿಯಾಗಿ ಹೋಗ್ತಾರೆ. ನೋಡಿ, ನಾನಿವಾಗ ನಿಮಗೆ ತೋರಿಸೋಣ ಅಂತ ಒಂದು 3 ಕಿಟ್ ರೆಡಿ ಮಾಡಿದ್ದೆ. ಈಗ 2 ಕಿಟ್ ನಿಮಗೆ ತೋರಿಸಿದ್ದೀನಿ, ಇನ್ನೊಂದು ಕಿಟ್ ನಾನು ಮುಂಚೆನೇ ರೆಡಿ ಮಾಡಿಟ್ಟಿದ್ದೆ. ಈಗ ನೋಡಿ, ಆ ಪೂಜೆ ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ ಅಂದ್ಕೊಳ್ಳಿ, ಗಣಪತಿ ಪೂಜೆ ಮಾಡ್ತೀವಿ ಅಂದ್ಕೊಳ್ಳಿ, ಗೌರಿ ಮಂಗಳಗೌರಿ ವ್ರತ ಮಾಡ್ತಿದ್ದೀವಿ, ಪೂಜೆ ಮಾಡ್ತಿದ್ದೀವಿ ಅಂದ್ಕೊಳ್ಳಿ. ಆ ಮುಂದೆ ಆ ಟ್ರೇಯಲ್ಲಿ ಈ ಥರ ಕಿಟ್ಗಳು ಇಟ್ಟರೆ ಎಷ್ಟು ಯುನಿಕಾಗಿ ಕಾಣಿಸುತ್ತೆ, ನೀವೇ ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ 3ಕ್ಕೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಇನ್ನು 9, 21, ನೀವೆಷ್ಟು ಜನನ ಕರೆದಿದ್ರು ಅಷ್ಟು ಜನನ ಮುಂಚೆನೇ ನೀವು ಅಷ್ಟು ಜನಕ್ಕೆ ಕೊಡೋದನ್ನು ಮುಂಚೆನೇ ನೀವು ಈ ಥರ ಮಾಡಿ ಇಟ್ಕೊಂಡಿದ್ದೀರಾ ಅಂದರೆ, ದೇವ್ರ ಮುಂದೆ ಇಟ್ಟಿದ್ದೀರಾ ಅಂದರೆ ತುಂಬ ಯುನಿಕಾಗಿ ಕಾಣಿಸುತ್ತೆ. ಫೋಟೋಗೂ ತುಂಬ ಚೆನ್ನಾಗಿ ಬರುತ್ತೆ, ಕೊಡುವಾಗ್ಲೂ ನಿಮಗೆ ಯುನಿಕ್ಕಾಗಿ ತುಂಬ ಸೂಪರಾಗಿ ಕಾಣಿಸುತ್ತೆ. ಒಂದು ಸಾರಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ನನ್ನ ಚಾನಲ್ ಹೊಸ ಚಾನಲ್ ಆಗಿರೋದ್ರಿಂದ ನಾನು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಂಕರೇಜ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.